ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ, ಯೂನಿಕ್ ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ನಮ್ಮ ಚಾನಲಲ್ಲಿ ವಿಶೇಷತೆ ಅಂದ್ರೆ ಸ್ನೇಹಿತರೆ, ನಮ್ಮ ಕುರಿಗಳಿಗೆ ಕ್ಯಾಲ್ಸಿಯಂ ಟಾನಿಕ್ ಹಾಕ್ಕೊಂತೀವಿ. ಯಾಕಪ್ಪ ಅಂತಂದ್ರೆ ಮೊನ್ನೆ ಜಂತುನಾಶಕ ಕೋಲ್ಜೆಂಡಾಲ್ ಮತ್ತು ಐರ್ಮೆಂಟ್ ಅಂತಂದೇಳಿ ಬಳಸಿದ್ವಿ. ಅದ್ರ ಮೇಲೆ ಯಾವ ಟಾನಿಕ್ ಹಾಕಿದ್ದಿಲ್ಲ ಸ್ನೇಹಿತರೆ. ಹಂಗಾಗಿ ಇವತ್ತು ತಂದಿದ್ದೀವಿ ಕ್ಯಾಲ್ಸಿಯಂ ಟಾನಿಕ್, ಒಂದು ಲಿವರ್ ಟಾನಿಕ್ ಅಂತ ತಂದಿದ್ದೀವಿ. ಫಸ್ಟ್ನಾಕ ಕ್ಯಾಲ್ಸಿಯಂ ಟಾನಿಕ್ ಹಾಕ್ಕೊಂತೀವಿ ಸ್ನೇಹಿತರೆ. ಯಾಕಪ್ಪ ಅಂದ್ರೆ ಕುರಿ ಗಬ್ಬದು ಸ್ನೇಹಿತರೆ, ಹಂಗಾಗಿ ಇದು ಕುರಿ ನಿದ್ದು ಹಂಗಾಗಿ ಹಾಕೊಂತೀವಿ ನೋಡ್ರಿ ಸ್ನೇಹಿತರೆ. ನಿರ್ಶಕ್ತಿ ಆಗಿರ್ತಲ್ಲ ಅಂಥವಕ್ಕೆ ಕ್ಯಾಲ್ಸಿಯಂ ಟಾನಿಕ್ ಹಾಕ್ಬೇಕಂತಂದೇಳಿ ಅದನ್ನ ಹಾಕ್ಕೊಂತೀವಿ ಸ್ನೇಹಿತರೆ. ಎಣ್ಣೆ ಹಾಕೋದನ್ನು ತೋರಿಸ್ತೀನಿ ನಿಮ್ಗೆ. ಯಾಕಂದ್ರೆ ನಮ್ಮ ಕುರಿ ಗಬ್ಬದ ಸ್ನೇಹಿತರೆ, ಈಗ ಒಂದು 30 ಕುರಿ ಗಬ್ಬದವ, ಒಂದು 20 ಕುರಿ ಇದ್ದವ. ಹಂಗಾಗಿ ಆ ಕುರಿಗೆ ಹಾಲನ್ನು ಹಾಕೈತಿ. ಕ್ಯಾಲ್ಸಿಯಂ ಟಾನಿಕ್ ಹಾಕಿದ್ರೆ ಬೇಷ್ ತೂಕ ಬರ್ತಾರೆ ನೋಡ್ರಿ ಸ್ನೇಹಿತರೆ. ಇದಕ್ಕೆ ಈ ಎಣ್ಣೆ ಹಾಕಿರೋದ್ರಿಂದ ಮರಿ ಆಗಲಿ, ಕುರಿ ಆಗಲಿ, ಮೇಕೆಗಳಾಗಲಿ ಬೇಷ್ ತೂಕ ಹಿಡಿತಾವ, ಬೇಷ್ ಮೇಯ್ತಾವ, ಶೈನಿಂಗ್ ಬರ್ತವೆ ಕುರಿ. ಬನ್ನಿ ಸ್ನೇಹಿತರೆ, ಈಗ ಎಣ್ಣೆ ಯಾವ ಥರ ಐತೆ ಅನ್ನೋದು ತೋರಿಸ್ ನಿಮ್ಗೆ. ಕುರಿಗೆ ಹಾಕೋದು ಮರಿ ಇಲ್ಲಿ ಐತೆ ನೋಡ್ರಿ ಸ್ನೇಹಿತರೆ. ಇದ ಎಣ್ಣಿನ ಇದು ಇದಕ್ಕೆ ಬರ್ತಂತಂದೇಳಿ ಸಂಪೂರ್ಣ ಮಾಹಿತಿ ಕೊಡಲಾಗೋದು ವಿಡಿಯೋದಾಗ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಇದೇ ಥರ ಒಳ್ಳೊಳ್ಳೆ ವಿಡಿಯೋ ಬರ್ತೈತೆ ಸ್ನೇಹಿತರೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಎಣ್ಣೆ ಬಗ್ಗೆ ಮಾಹಿತಿ ಬಂದುಬಿಡ್ತೀನಿ ಸ್ನೇಹಿತರೆ, ಭಾಳ ಟೈಮ್ ವೇಸ್ಟ್ ಮಾಡಂಗಿಲ್ಲ. ಎಣ್ಣೆ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡಲಾಗುವುದು ಸ್ನೇಹಿತರೆ. ಈಗ ಎಣ್ಣೆ ಹೆಸರು ಏನಪ್ಪ ಅಂತಂದ್ರೆ ಸ್ನೇಹಿತರೆ, ಈಗ EV Flux EC liquid feed supplement ಅಂತ ಐತೆ ನೋಡ್ರಿ ಸ್ನೇಹಿತರೆ. ಅಂದ್ರೆ ಇದು ಎದಕ್ಕೆ ಬರ್ತಪ್ಪ ಅಂದ್ರೆ ಸ್ನೇಹಿತರೆ, ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡುತ್ತೆ ಸ್ನೇಹಿತರೆ. ಕುರಿಗೆ ಶಕ್ತಿವಂತಂದ್ರೆ ಯಾವ್ದಾರ ರೋಗ ಬರಲಿ ತಡ್ಕೊಳೋ ಶಕ್ತಿ ಇರ್ತೈತಿ. ಈಗ ಈ ಕ್ಯಾಲ್ಸಿಯಂ ಟಾನಿಕ್ ಆಗಲಿ, ಲಿವರ್ ಟಾನಿಕ್ ಆಗಲಿ ಹಾಕ್ಲಿಲ್ಲ ಅಂದ್ರೆ ಕುರಿಗೆ ತಡ್ಕೊಳೋ ಶಕ್ತಿ ಇರಲ್ಲ. ಯಾವ್ದಾರ ಬಾಯಿಬೇನೆ ಬರಲಿ, ಏನೇ ಬರಲಿ, ಒಟ್ಟು ಕುರಿ ಮುಗ್ಲಾಗಿ ಹೋಗೋ ಇದನ್ನ ತಡೆಗಟ್ತದೆ ಸ್ನೇಹಿತರೆ. ಮೇಕೆ, ಮರಿ, ಆಕಳಕ್ಕೆ ಇಂಥದ್ದು ಎಲ್ಲದಕ್ಕೂ ಬಳಸ್ಬೋದು ಸ್ನೇಹಿತರೆ ಇದನ್ನು. ಇದು ಮೇನ್ ಕಂಟೆಂಟ್ ಏನಪ್ಪ ಇದಾಗ ಅಂತಂದ್ರೆ ಸ್ನೇಹಿತರೆ, ವಿಟಮಿನ್ ಶಕ್ತಿ, vitamin B, vitamin C, vitamin A ಅಂತಂದು ಇದಾವಲ್ಲ ಸ್ನೇಹಿತರೆ, ಅಂಥವು ಏನಾರ ಕಮ್ಮಿ ಆಗಿತ್ತಂದ್ರೆ ಕುರಿಗಳಿಗೆ ಭಾರಿ ಮಸ್ತ್ ಕೆಲಸ ಮಾಡ್ತದೆ ಸ್ನೇಹಿತರೆ. ಇದು ಕುರಿ ಏನಾರ ಈಗ ಮೇಯ್ಲಾರ್ದ ನಿರ್ಶಕ್ತಿಗೆ ಬಿದ್ದಿರ್ತಲ್ಲ ಅಂಥವಕ್ಕೆ ಇದನ್ನ ಹಾಕ್ತಂದ್ರೆ ಒಂದೇಟಿಗೆ ರಂಗ ಹಾಕೋ ನೋಡ್ರಿ ಸ್ನೇಹಿತರೆ. ಬೇಸಿ ಮೇಯ್ತಾವ, ನೀರು ಹಂಗೆ ಕುಡಿತಾವ. ಗಬ್ಬದ ಕುರಿಗೆ ಒಳಗೆ ಹೊಟ್ಟೆ ಒಳಗೆ ಮರಿ ಇರ್ತಾವಲ್ಲ ಸ್ನೇಹಿತರೆ, ಅದಕ್ಕೂ ಭಾರಿ ಕೆಲಸ ಮಾಡ್ತದೆ ಎಣ್ಣೆ ನೋಡಿರಿ. ವಿಟಮಿನ್ ಸಿ, ವಿಟಮಿನ್ ಡಿ ಅದಾವಲ್ಲ, ಅವ್ನ ಎಷ್ಟೆಷ್ಟು ಕೊಟ್ರೆ 800, 8000 mg, 2000 mg ಈ ಥರ ಕೊಟ್ಟಾರೆ ನೋಡಿರಿ ಸ್ನೇಹಿತರೆ. 25 mg, ಆಮೇಲೆ 40 mg, 200 mg ಈ ಥರ ಎಲ್ಲ ಎಲ್ಲ ಕೊಟ್ಟಿದ್ದಾರೆ ನೋಡ್ರಿ ಸ್ನೇಹಿತರೆ. ಹಂಗೆ ಕುರಿ ತೂಕನ ಹೆಚ್ಚು ಮಾಡುತ್ತೆ, ಕಂಡ ಹಿಡಿತೈತಿ ಕುರಿ, ಭಾರಿ ಮಸ್ತ್ ಮೇಯ್ತೈತಿ ನೋಡ್ರಿ ಸ್ನೇಹಿತರೆ. ಅದಕ್ಕೆ ಈಗ ಅಲ್ಲಿ ಇದು HS injection ಆಗಲಿ, PPR ಆಗಲಿ, ಬ್ಲೂಟಂಗ್ ಆಗಲಿ, ಈ ಥರ ಇಂಜೆಕ್ಷನ್ ಮಾಡಿದಾಗ ಈ ಎಣ್ಣೆನ ಹಾಕಬೇಕು ಸ್ನೇಹಿತರೆ. ಕ್ಯಾಲ್ಸಿಯಮ್ ಆಗಲಿ ಅಥವಾ ಲಿವರ್ ಟಾನಿಕ್ ಆಗಲಿ ಹಾಕಲೇಬೇಕು. ಯಾಕಪ್ಪ ಅಂತಂದ್ರೆ ಕುರಿ ಹೀಟ್ ಆಗೋದಾಗಲಿ, ಕರೆಕ್ಟ್ ನೀರು ಕುಡಿಲಾರ್ದ ಅಂಥದಕ್ಕೆಲ್ಲ ಹೀಟಾಗಿ ಅರಿಶಿನ ರೋಗ ಬರೋ ಸಾಧ್ಯತೆ ಇರುತ್ತೆ. ಹಂಗಾಗಿ ಈ ಎಣ್ಣೆನ ಯೂಸ್ ಮಾಡ್ಬೇಕು ನೋಡ್ರಿ ಸ್ನೇಹಿತರೆ. ನಾವು ಯಾವಾಗಲಿ ಜಂತುನಾಶಕ ಆಗಲಿ ಯಾವ್ದು ಇಂಥದ್ದು ಹಾಕಿದಾಗ ಮಾತ್ರ ಮ್ಯಾಲೆ ಲಿವರ್ ಟಾನಿಕ್ ಆಗಲಿ, ಕ್ಯಾಲ್ಸಿಯಂ ಟಾನಿಕ್ ಆಗಲಿ ಹಾಕಿ ಹಾಕ್ತೀವಿ ನಾವು. ನೀವು ಇದೇ ಥರ ಯೂಸ್ ಮಾಡಿರಿ. ನಿಮ್ಮ ಹತ್ತಿರದ ಮೆಡಿಕಲ್ಗೆ ಹೋಗಿ ಕೇಳಿರಿ, ಕೊಡ್ತಾರೆ, ಸಿಗ್ತೈತೆ ಅಲ್ಲಿನ. ನಾವು ಇಲ್ಲಿ ಕನಕಗಿರಿ ಭುವನೇಶ್ವರ ಮೆಡಿಕಲಿಗೆ ತಂದಿದ್ದೀವಿ ಸ್ನೇಹಿತರೆ. ತಂದು ಯೂಸ್ ಮಾಡಕ್ಕೆ ಭಾರಿ ಕೆಲಸ ಮಾಡ್ತಂತ ಹೇಳಿದ್ರೆ ಮೇನ್ ಗಬ್ಬದ ಕುರಿಗೆ ಮತ್ತು ಹಾಲಿನ ಕುರಿಗೆ ಕೆಲಸ ಮಾಡ್ತ ನೋಡ್ರಿ ಸ್ನೇಹಿತರೆ. ಈ ಮಳೆಗಾಲದಿಂದಾಗ ಕರೆಕ್ಟ್ ಮೇಯ್ಲಾರ್ದ, ನೀರು ಕುಡ್ಲಾರ್ದ, ಹೊಟ್ಟೆಗೆ ಆಹಾರ ಮರಿಗೆ ಸರಿಯಾಗಿ ಹೋಲಾರ್ದಕ್ಕೆ ಕಂದಾಗ್ತಲ್ಲ ಸ್ನೇಹಿತರೆ, ಅಂಥದಕ್ಕೆ ಬಳಸುವ ಮೇನ್ ಔಷಧಿ ಕ್ಯಾಲ್ಸಿಯಂದ
ಮರಿ ಒಳಗೆ ಪಿಂಡ ಹೊಲ್ಕಂತೈತಿ ಸ್ನೇಹಿತರೆ. ಭಾರಿ ಮಸ್ತ್ ಬರ್ತಾವೆ, ಸಾಪು ಬರ್ತೈತಿ, ಉದ್ದಾಗಿ ಒಳ್ಳೆ ಶೈನಿಂಗ್ ಬರ್ತದೆ ಮರಿ. ಗಬ್ಬದ ಕುರಿಗೆ ಹಾಕ್ತಿ ಅಂದ್ರೆ ಹಾಲಿಗೆ ನಂಗೆ, ಮೇಯಕ್ಕೆ ನಂಗೆ, ಎಲ್ಲದಕ್ಕೂ ಕೆಲಸ ಮಾಡ್ತ ನೋಡ್ರಿ ಸ್ನೇಹಿತರೆ. ನೀವೇನ್ರ ಯೂಸ್ ಮಾಡಿದ್ರೆ ಕಮೆಂಟ್ ಮಾಡಿರಿ. ನಾವು ಇದು ಫಸ್ಟ್ ಟೈಮ್ ಯೂಸ್ ಮಾಡ್ಕೊತೀವಿ. ಇದು ಏನಾರ ಔಷಧಿ ಬೇಕಾಗಿತ್ತಪ್ಪ ಅಂದ್ರೆ ಕನಕಗಿರಿ ಭುವನೇಶ್ವರ ಮೆಡಿಕಲ್ಗೆ ವಿಸಿಟ್ ಮಾಡಿರಿ. ಬೇಕಾದ್ರೆ ನಂಬರ್ ಹಾಕಿರ್ತೀವಿ ಸ್ನೇಹಿತರೆ, ಕಳಿಸಿಕೊಡ್ತಾರೆ. ಯಾವುದೇ ಎಣ್ಣೆ ಹಾಕೋಕ್ಕಿಂತ ಮುಂಚೆ ಕರೆಕ್ಟಾಗಿ ಡೇಟ್ ನೋಡಿರಿ, ಕರೆಕ್ಟ್ ಡೇಟ್ ನೋಡಿ ಹಾಕ್ರಿ. ಇದು 2027ರ ತನಕ ಐತೆ ನೋಡಿರಿ ಸ್ನೇಹಿತರೆ. 600 ರೂಪಾಯಿ MRP rate ಐತಿ. ಈ ಥರ ಡೇಟ್ ನೋಡ್ಕೊಂಡು ಹಾಕ್ಬೇಕು ಸ್ನೇಹಿತರೆ. ಯಾವುದೇ ಎಣ್ಣೆ ಬಳಸೋಕ್ಕಿಂತ ಮುಂಚೆ ಇದನ್ನ ಹಾಕಿಂದ ಸ್ನೇಹಿತರೆ ಒಂದು 2 ಗಂಟೆ ತನಕ ನೀರು ಕುಡಿಸ್ಬಾರ್ದು.
ಕ್ಯಾಲ್ಸಿಯಂ ಟಾನಿಕ್ ಹಾಕಿದಾಗಲಿ, ಲಿವರ್ ಟಾನಿಕ್ ಹಾಕಿದಾಗ
ಆದರೆ 2 ಗಂಟೆ ತನಕ ನೀರು ಕುಡಿಸ್ಬಾರ್ದು ಸ್ನೇಹಿತರೆ. ಹೊಟ್ಟೆ ಬರೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಈಗ ಹೋಗಿ ಹಿಂಗೆ ಹಾಕಿ ಎಣ್ಣೆ ಹಾಕಿ ನೀರು ಕುಡಿಸ್ತೇಪ್ಪ ಅಂದ್ರೆ ಹೊಟ್ಟೆ ಬರೋ ಸಾಧ್ಯತೆ ಜಾಸ್ತಿ ಇರ್ತದೆ ಸ್ನೇಹಿತರೆ. ಹಂಗಾಗಿ ಇನ್ನು ಎಣ್ಣೆ ಹಾಕಿಂದ ಒಂದು 6 ತಾಸಿನ ನಂತರ ನೀರು ಕುಡಿಸಿರಿ ಸ್ನೇಹಿತರೆ. ಒಂದು 2 ಗಂಟೆಗೆ ನೀರು ಕುಡಿಸಿದ್ರೆ ಎಲ್ಲ ಕ್ಲಿಯರ್ ಆಕೈತಿ. ಎಣ್ಣೆ ಯಾವ ಥರದ ಐತಿ ಅನ್ನೋದು ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಈಗ ಅಡಿಯಲ್ಲಿ ವೆಟಿನೇರಿ ಅಂತ ಕೊಟ್ಟಾರ ನೋಡಿರಿ ಸ್ನೇಹಿತರೆ. ನೀವು ಯಾವ್ದು ಹಾಕ್ಬೇಕಂತಂದ್ರೆ ಮೆಡಿಕಲ್ರನ್ನ ಕೇಳಿ ಹಾಕ್ರಿ, ಕರೆಕ್ಟಾಗಿ ಅವ್ರು ಹೇಳ್ತಾರೆ ನಿಮ್ಗೆ. ನಾವಂತೂ ಇದು ಕೆಲಸ ಮಾಡ್ತೈತಿ, ನಾವು ಹಾಕಿ ಹಾಕ್ತೀವಿ ಯಾವಾಗಲೂ. ಕ್ಯಾಲ್ಸಿಯಂ ಯಾವ್ದಾರ ಮಾಡಲಕ್ಕ ನಾವು ಇಂಜೆಕ್ಷನ್ ಆಗಲಿ, ಜಂತುನಾಶಕ ಆಗಲಿ ಅದನ್ನ ಹಾಕ್ತಪ್ಪ ಅಂದ್ರೆ ಇವು ತಂಪಕ್ಕ ಕುರಿ ಏನಾಗಂಗಿಲ್ಲ. ಇಲ್ಲಾಂದ್ರೆ ಹಂಗೆ ಬಿಡ್ತಪ್ಪ ಅಂದ್ರೆ ಅರಿಶಿನ ರೋಗ ಬರೋ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಏಕವನ ಜಂತುನಾಶಕ ಹಾಕಿತೆ ಅಂದ್ರೆ ಅರಿಶಿನ ರೋಗ ಕಲ್ತೈತಿ ಸ್ನೇಹಿತರೆ. ಯಾಕಂದ್ರೆ ಕುರಿ ಹೀಟಾಗಿ ಲಿವರ್ ಮೇಲೆ ಹೊಡೆತಾತಂದ್ರೆ ಅರಿಶಿನ ರೋಗ ಒಂದಿಡಿ ಕಲ್ತೈತಿ ಸ್ನೇಹಿತರೆ. ಹಂಗಾಗಿ ಲಿವರ್ ಟಾನಿಕ್ ಆಗಲಿ, ಕ್ಯಾಲ್ಸಿಯಂ ಟಾನಿಕ್ ಆಗಲಿ ಈ ಥರ ಬಳಸಲೇಬೇಕು. ಬಳಸಲಿಲ್ಲ ಅಂದ್ರೆ ನಡೆಯಂಗಿಲ್ಲ. ಎಣ್ಣೆ ಹಾಕ್ಯನದನ್ನು ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಈಗ
ಬನ್ನಿ ಸ್ನೇಹಿತರೆ, ಕುರಿಗೆ ಎಣ್ಣೆ ಹಾಕಕ್ಕನ್ನು ರೆಡಿ ಮಾಡೋಣ. ಈಗ ಯಾವುದೇ ಎಣ್ಣೆ ಹಾಕೋಕ್ಕಿಂತ ಮುಂಚೆ ನೋಡಿ ಸ್ನೇಹಿತರೆ, ಈ ಥರ ಅಲಾಡಿಸ್ಬೇಕು. ಅಲಾಡಿಸ್ಲಿಲ್ಲ ಅಂದ್ರೆ ಅಡಿಯಲ್ಲಿ ಗಟ್ಟಿಯಾಗಿ ಕುಂತಿರ್ತೈತಿ ಎಣ್ಣೆ. ಹಾಗಾಗಿ ಈ ಥರ ಅಲಾಡಿಸಿ ಹಾಕ್ತಪ್ಪ ಅಂದ್ರೆ ಎಲ್ಲ ಕಡೆ ಎಣ್ಣೆ ಮಿಕ್ಸ್ ಆಗುತ್ತೆ. ಕುರಿ ಎಲ್ಲ ಕುರಿಗಳಿಗೆ ಕರೆಕ್ಟಾಗಿ ಔಷಧ ಹೋಗುತ್ತೆ. ಈಗ ಫಸ್ಟ್ ಹಾಕಿದಾಗ ಬರೀ ನೀರಿನಂಥದ್ದು ಬಂದು ಅಡಿಲಿ ಕುರಿಗಳಿಗೆ ಫಸ್ಟ್ನಾಗ ದೊಡ್ಡ ಕುರಿ ಹಾಕಿ ಆಮೇಲೆ ಆ ನಂತರ ಮರಿಗೆ ಹಾಕತ್ನಾಗ ಸ್ವಲ್ಪ ಗಟ್ಟಿದ್ದದ್ದು ಎಣ್ಣೆ ಬಂತಂದ್ರೆ ಮರಿ ಉಚಿನದಾಗಲಿ ಹೊಟ್ಟೆ ಬದಾಗಲಿ ಈ ಥರ ಮಾಡ್ತಾವೆ. ಆದಷ್ಟು ಎಣ್ಣೆ ಹಾಕೋಕ್ಕಿಂತ ಮುಂಚೆ ಈ ಥರ ಮಿಕ್ಸ್ ಮಾಡ್ಬೇಕು ಸ್ನೇಹಿತರೆ. ಅಲ್ಲಾಡಿಸಿ ಎಣ್ಣೆ ಹಾಕ್ರಿ. ನೋಡಿರಿ, ಜೇನು ತುಪ್ಪ ಇದ್ದಂಗೆ ಐತಿ ಒಂದು ನಮೂನಿ. ಈ ಎಣ್ಣೆ ಹಾಕೋತ್ನಾಗ ಸ್ನೇಹಿತರೆ ಸಣ್ಣ ಹುಡುಗರನ್ನ ಹತ್ಯಕ್ಕೆ ಬಿಟ್ಕೋಬೇಡ್ರಿ. ಎಣ್ಣೆ ಸ್ವಲ್ಪ ಸ್ಟ್ರಾಂಗ್ ಐತದೆ, ಕೆಟ್ಟ ವಾಸನೆ ಇರ್ತದೆ ಸ್ನೇಹಿತರೆ. ಸಣ್ಣ ಹುಡುಗ್ರಿಗೆ ಯಾವ ಇತ್ತಪ್ಪ ಅಂದ್ರೆ ನಿಮ್ಮ ಹತ್ರ ಸಣ್ಣ ಹುಡುಗರ ಹತ್ಯಕ್ಕೆ ಕರ್ಕೊಬಾರ್ದು ನೋಡ್ರಿ ಸ್ನೇಹಿತರೆ. ಇದನ್ನ ಎಣ್ಣೆ ಹಾಕ್ಯಂದಿದ್ವಿ ಸ್ನೇಹಿತರೆ, ಎಲ್ಲ ರೆಡಿ ಆತು. ಈಗ ಕುರಿ ಎಣ್ಣೆ ಹಾಕೋದಂದ ಬಾಕಿ. ಈಗ ಸಣ್ಣ ಮರಿಗೆ ಏಟ್ ಹಾಕೋದು, ದೊಡ್ಡ ಕುರಿಗೆ ಏಟ್ ಹಾಕೋದು, ಹಾಲಿನ ಕುರಿಗೆ ಏಟ್ ಹಾಕೋದು, ಗಬ್ಬದ ಕುರಿಗೆ ಏಟ್ ಹಾಕೋದು ಅನ್ನೋದು ಸಂಪೂರ್ಣ ಮಾಹಿತಿ ಕೊಡಲಾಗೋದು. ವಿಡಿಯೋ ಕೊನೆವರೆಗೆ ನೋಡ್ರಿ, ಹಂಗಾರೆ ಎಲ್ಲ ನಿಮ್ಗೆ ಅರ್ಥ ಆಗುತ್ತೆ. ಬನ್ನಿ ಸ್ನೇಹಿತರೆ,
ಬನ್ನಿ ಸ್ನೇಹಿತರೆ, ಕುರಿ ಎಣ್ಣೆ ಹಾಕನಿಗ ನೋಡ್ರಿ. ಇದಕ್ಕೊಂದು 10 ml ಹಾಕಿದ್ವಿ.
ಕುರಿ ಒಡ್ಯಾಡಕ್ಕೆ ಕುಂತಾವ ಸ್ನೇಹಿತರೆ. ಯಾಕಪ್ಪ ಅಂದ್ರೆ ಎಣ್ಣೆ ಹಾಕ್ತಾರಂತ ಬುಗುಲಿಗೆ ನೋಡ್ರಿ. ಇದಕ್ಕೊಂದು 10 ml ಹಾಕಿದ್ವಿ. ದೊಡ್ಡ ಕುರಿ ನೋಡ್ರಿ ಸ್ನೇಹಿತರೆ, 18,000 ಇದೆ. ಯಾವ ರೀತಿ ತೋರಿಸ್ತಾನೆ ವಿಡಿಯೋದಾಗ ಅದ ಕುರಿ ಸ್ನೇಹಿತರೆ. ಇದು ಕುರಿ ಸಿಗಲ್ಲ ಸ್ನೇಹಿತರೆ, ಹೊಡ್ಯಾಡ್ತಾವ ಮಗನು ನೋಡ್ರಿ. ಸಿಕ್ತು ಒಂದು ಹಾಕ್ತಿದ್ವಿ, ಇದಕ್ಕೊಂದು 10 ml ಹಾಕ್ತಿದ್ವಿ. ತೂಕಕ್ಕೆ ತಕ್ಕಂಗೆ ನೋಡಿ ಅದ್ರ ಬಾಡಿ ವೇಟ್ ಹೆಂಗಿರುತ್ತೆ. ಇದು ಸ್ವಲ್ಪ ಸಣ್ಣದೈತಲ್ಲ, ಒಂದು 9 ml ಹಾಕ್ತೀವಿ ನೋಡ್ರಿ. ಕ್ಯಾಲ್ಸಿಯಂ ಟಾನಿಕ್ಕೇನು 10, 12, 15 ತನಕ ನಡಿತೈತೆ ಸ್ನೇಹಿತರೆ. ಸ್ವಲ್ಪ ಆಟ್ರ ಮಟ್ಟಿಗೆ ತೂಕಕ್ಕೆ ತಕ್ಕಂಗೆ ಹಾಕ್ಬೇಕು. ಯಾಕಪ್ಪ ಅಂದ್ರೆ ಮರಿ ಗಿರಿ ಹೆಚ್ಚಾತಂದ್ರೆ ಉಚ್ಚಿನ ಸಾಧ್ಯತೆ ಇರುತ್ತೆ. ಹಾಗಾಗಿ ತೂಕಕ್ಕೆ ತಕ್ಕಂಗೆ ಹಾಕ್ತೇವೆ ನೋಡ್ರಿ ಸ್ನೇಹಿತರೆ ನಾವು. ನೋಡ್ರಿ, ಇದಕ್ಕೊಂದು ದೊಡ್ಡ ಕುರಿ ಐತಿ, ಇದು ಒಂದು 12 ml ಹಾಕ್ತಿದ್ವಿ ನೋಡ್ರಿ ಸ್ನೇಹಿತರೆ. ಅದಕ್ಕೆ ಇದೊಂದು ದೊಡ್ಡ ಕುರಿ ಐತಿ, ಇದಕ್ಕೊಂದು 12 ml ಇದಾವೆ ಸ್ನೇಹಿತರೆ. ಹಂಗಾಗಿ ಹಾಲು ಹೆಚ್ಚಾಗಲ್ಲಂತ ಈ ಮರಿಗೆ ನೋಡ್ರಿ ಸ್ನೇಹಿತರೆ, ಒಂದು ml ಹಾಕ್ತಿದ್ವಿ ನಾವು. ಸಣ್ಣ ಮರಿ ಐತಲ್ಲ ಸ್ನೇಹಿತರೆ, ಹಂಗಾಗಿ 1 ml ಹಾಕ್ತೀವಿ ನೋಡ್ರಿ ಸ್ನೇಹಿತರೆ. ಇದೊಂದು ಸಣ್ಣ ಮರಿನ, ಇದಕ್ಕೂ 1 ml ಇವಕ್ಕೆ ಹಾಕ್ತಪ್ಪ ಅಂದ್ರೆ ಮರಿ ಸಾಪಾಕ ಸ್ನೇಹಿತರೆ. ಸಾಪಾಗಿ ನೀರು ಕುಡಿಯೋದಾಗಲಿ ಮೇಯೋದಾಗಲಿ ಭಾರಿ ಮಸ್ತ್ ಕೆಲಸ ಮಾಡೋದಕ್ಕಾಗಿ ಮರಿಗಳಿಗೆ ಹಾಕೋದು ನೋಡ್ರಿ ಸ್ನೇಹಿತರೆ. ಕ್ಯಾಲ್ಸಿಯಮ್ ವಿಟಮಿನ್ ಇಂಥದ್ದು ಏನಾರ ಕಮ್ಮಿ ಆಗಿತ್ತಂದ್ರೆ ಈ ಎಣ್ಣೆ ಹಾಕ್ತಂದ್ರೆ ಒಂದಿಟಿಗೆ ಮರಿ ಭಾರಿ ಸಾಪಾಕ ನೋಡ್ರಿ ಸ್ನೇಹಿತರೆ. ನೋಡ್ರಿ, ಇದಕ್ಕೊಂದು 1 ml ಹಾಕ್ತಿದ್ವಿ ನೋಡ್ರಿ ಸ್ನೇಹಿತರೆ ನಾವು. ಇದೇ ಥರ ನೀವು ತಂದು ಹಾಕ್ಯಾರಿ, ನಿಮ್ಮ ಹತ್ತಿರದ ಮೆಡಿಕಲ್ಗೆ ಹೋಗಿ ಕೇಳ್ರಿ, ಕೊಡ್ತಾರೆ ಸ್ನೇಹಿತರೆ. ಈಗ ಕ್ಯಾಲ್ಸಿಯಂ ಟಾನಿಕನ್ನ ತಂದು ನಿಮ್ಮ ಕುರಿಗಾಗಿ ಯೂಸ್ ಮಾಡ್ರಿ ಸ್ನೇಹಿತರೆ. ಕುರಿ ಮಾತ್ರ ಭಾರಿ ಮಸ್ತ್ ಮೇಯ್ತೆ ನೋಡ್ರಿ ಸ್ನೇಹಿತರೆ. ಎಣ್ಣೆ ಹಾಕಿದ್ರೆ ಮುಂದಕ್ಕೆ ಹೆಜ್ಜೆ ಕಿತ್ತಲಾರ್ದಂಗೆ ಮೇಯ್ತೆ ಸ್ನೇಹಿತರೆ. ಇದಕ್ಕೆ ಮಾತ್ರ ಎಣ್ಣೆಗೆ ಮಾತ್ರ ಕ್ಯಾಲ್ಸಿಯಂ ವಿಟಮಿನ್.
ಕ್ಯಾಲ್ಸಿಯಂ ಅಂದ್ರೆ ಎಲುಬು ದಪ್ಪ ಆಗಕ್ಕೆ ಭಾರಿ ಕೆಲಸ ಮಾಡ್ತೈತಿ. ವಿಟಮಿನ್ ಅಂದ್ರೆ ಶಕ್ತಿ ಕೊಡೋಕೆ ಕೆಲಸ ಮಾಡ್ತೈತಿ ನೋಡ್ರಿ ಸ್ನೇಹಿತರೆ. ಈ ಎಣ್ಣೆ ಮಾತ್ರ ಅಂತ ಸ್ಟ್ರಾಂಗ್ ಐತಿ ಸ್ನೇಹಿತರೆ.
ನೋಡಿ, ಇದಕ್ಕೊಂದು 10 ml ಹಾಕ್ತಿದ್ವಿ ನೋಡ್ರಿ ಸ್ನೇಹಿತರೆ. ದೊಡ್ಡ ಕುರಿ ಐತಿ, ಆಟದಾಗ ಸ್ವಲ್ಪ ಒಂದು 2 ಸೂಲಿಂದ ಐತಿ, ಹಂಗಾಗಿ 10 ml ಹಾಕ್ತಿದ್ವಿ ನೋಡ್ರಿ ಸ್ನೇಹಿತರೆ. ಕುರಿ ಸಿಗಲ್ಲ ಸ್ನೇಹಿತರೆ, ಹುಡುಕ್ಯಾಡಕ್ಕೆ ಕುಂತೀವಿ. ಬಣ್ಣ ಹಚ್ಚಿರೋದು ಒಂದು ಬಣ್ಣ ಹತ್ಲಾರ ತಂದ್ಬಿಟ್ಟು ಹಂಗಾಗಿ ಕುರಿ ಗಡಗಡ ಸಿಗಲ್ಲ ಸ್ನೇಹಿತರೆ. ಹಂಗಾಗಿ ಲೇಟ್ ಹಾಕೊಂತೈತಿ ಎಣ್ಣೆ ಹಾಕೋದು. ನೋಡಿರಿ, ನಮ್ಮ ಕುರಿ ಮೊನ್ನೆ ಕೋಲ್ ಜಂಡಲ್ ಆಯರ್ ಮೇಂಟೈನ್ ಕಂಟೆಂಟ್ ಇರೋ ಔಷಧಿ ಬಳಸಿದ್ವಲ್ಲ, ಕುರಿ ಮಿಂಚದ ಸಾಪದ ನೋಡ್ರಿ ಸ್ನೇಹಿತರೆ. ಮೋಸ ಏನಿಲ್ಲ ಇದ್ರಾಗ, ನೋಡ್ಕೋಬೋದು ನೀವು ಬೇಕಾರೆಲ್ಲ. ನಿಮ್ಮ ಎಣ್ಣ್ಯಾಗ ಕಳ್ಳ ಕುರಿ ಆಗಲಿ, ಮುಂದೆ ಮುಂದೆ ಹೊಡಿಯೋ ಕುರಿ ಆಗಲಿ ಇರ್ತಾವಲ್ಲ ಸ್ನೇಹಿತರೆ, ಅಂಥವಕ್ಕೆ 2 ml 20 ml ಹಾಕ್ರಿ. ಹಂಗಂದ್ರೆ ಕುರಿ ನಿಂತ್ಕೊಂಡು ಕುರಿಯಾಗ ಮೇಯ್ತೈತಿ. ಇದಕ್ಕೆ ಇದು ನಮ್ಮ ಕುರಿಯಾಗ ಹೊಡ್ಯಾಡದ್ರಿ, ಅದಕ್ಕೆ 20 ml ಹಾಕಿದ್ವಿ ನೋಡ್ರಿ ಸ್ನೇಹಿತರೆ. ಕುರಿ ಮಿಸ್ಲಾರ್ದಂಗೆ ಮೇಯ್ತೈತಿ ಈಗ ಕುರಿಯಾಗ ನಿಂತ್ಕೊಂಡು. ಇಲ್ಲಾಂದ್ರೆ ಮುಂದೆ ಮುಂದೆ ಹೊಡಿಯೋದು ಕುರಿನ ಓಸ ನಾಡಿ ಅದೇ ನೋಡಿ ಸ್ನೇಹಿತರೆ. ನೋಡ್ರಿ ಸ್ನೇಹಿತರೆ, ಇದಕ್ಕೊಂದು ಇದು ನೋಡ್ರಿ ಸ್ನೇಹಿತರೆ, ಇದೊಂದು ಸಣ್ಣ ಮರಿನ. ಇದಕ್ಕೂ ಒಂದು 2 ತಿಂಗಳದ ಕಾರಣಕ್ಕಾಗಿ ಒಂದು ml ಅಥವಾ ಅರ್ಧ ml ಹಾಕ್ಬೇಕು ಸ್ನೇಹಿತರೆ. ಸಣ್ಣ ಮರಿಗೆ ಮಾತ್ರ ಭಾರಿ ಹುಷಾರು ಹಾಕ್ರಿ. ಕ್ಯಾಲ್ಸಿಯಂ ಟಾನಿಕ್ ಅಂದ್ರೆ ಸ್ವಲ್ಪ ಹುಚ್ಚಿನಂತಾವ. ಆಡು ಮರಿ ನೋಡ್ರಿ ಸ್ನೇಹಿತರೆ, ಇದಕ್ಕೊಂದು ಒಂದು ಸ್ವಲ್ಪ ಹಾಕಿದ್ವಿ ನಾವು, ಒಂದು ತಿಂಗಳದಿತ್ತು. ಹಂಗಾಗಿ ಇದು ಸಣ್ಣ ಮರಿ ನೋಡ್ರಿ ಸ್ನೇಹಿತರೆ. ಇದಕ್ಕೊಂದು ಒಂದು ಪಾಯಿಂಟ್ ಇರುತ್ತಲ್ಲ ಸ್ನೇಹಿತರೆ, ಆಟ ಹಾಕಿದ್ವಿ ನೋಡ್ರಿ ಸ್ನೇಹಿತರೆ. ಇದೊಂದು ಎಳೆ ಮರಿ ನೋಡ್ರಿ ಸ್ನೇಹಿತರೆ, ಇದಕ್ಕೊಂದು ಪಾಯಿಂಟ್ ಹಾಕ್ತಿದ್ವಿ ನಾವು. ಪಾಯಿಂಟ್ ಅಂದ್ರೆ ಒಂದು ಗೀರ್ ಇರುತ್ತಲ್ಲ, ಕರಗೀರಿ, ಅಲ್ಲಿಗೆ ಹಾಕ್ತಿದ್ವಿ ನೋಡ್ರಿ ಸ್ನೇಹಿತರೆ. ಸಣ್ಣ ಅಗದಿ ಸಣ್ಣ ಮರಿಗೆ ಆಟ ಹಾಕ್ತೀವಿ. ಇದೊಂದು ಆಟದಾಗ ಒಂದು 2 ತಿಂಗಳ ಸ್ನೇಹಿತರೆ, ಇದಕ್ಕೊಂದು ಅರ್ಧ ml ಹಾಕ್ತಿದ್ವಿ ನೋಡ್ರಿ ಸ್ನೇಹಿತರೆ. ನೋಡ್ಬೋದು ನೀವು, ಇದೇ ಥರ ಹಾಕ್ಯಂತ ಹೋಗ್ತೀವಿ ನಾವು. ಇದೊಂದು ಮರಿ ನೋಡ್ರಿ ಸ್ನೇಹಿತರೆ, ಇದಕ್ಕೊಂದು ಒಂದು ಅರ್ಧ ml ಹಾಕ್ತಿದ್ವಿ ಸಣ್ಣ ಮರಿ. ಒಂದು 20 ಮರಿ ಎಳೆ ಮರಿ ಇದೆ ಸ್ನೇಹಿತರೆ. ಹಂಗಾಗಿ ಎಳೆ ಮರಿ ಹಾಕಿದ್ರೆ ಭಾರಿ ಮೇಯ್ತೇವೆ ಸ್ನೇಹಿತರೆ. ಹಾಲನ್ನು ಬೇಯಿಸಿ ಕುಡಿದ್ರೆ ಉಚಿನ ಪಚಿನ ಇಂಥದ್ದು ಏನು ಮಾಡಲ್ಲ. ಇದು ಗಬ್ಬದ ಕುರಿ ನೋಡಿ ಸ್ನೇಹಿತರೆ, ಇದಕ್ಕೊಂದು 10 ml ಹಾಕ್ತಿದ್ವಿ.
ಎಳೆ ಮರಿಗೆ ಹಾಕ್ತಪ್ಪ ಅಂದ್ರೆ ಹಾಲು ಕುಡಿದು ಹೆಚ್ಚಾಗಿ ಉಚ್ಕೊಂತಿರ್ತವಲ್ಲ, ಅಂಥದಕ್ಕೆ ಕಂಟ್ರೋಲ್ ಮಾಡುತ್ತೆ ನೋಡಿರಿ ಸ್ನೇಹಿತರೆ ಇದು. ನೋಡಿರಿ, ಇದೊಂದು ಒಂದು 2 ml ಹಾಕ್ತಿದ್ವಿ ಸ್ನೇಹಿತರೆ. ಸ್ವಲ್ಪ ದೊಡ್ಡ ಮರಿ ಇದೆ, ನೋಡ್ಬೋದು.
ಇದೇ ಥರ ಹಾಕ್ಯಂತ ಹೋಗ್ಬೇಕು ನೋಡ್ರಿ ಸ್ನೇಹಿತರೆ. ಸಣ್ಣ ಕುರಿಗೆ, ಮರಿಗೆ, ದೊಡ್ಡ ಕುರಿಗೆ, ಗಬ್ಬದ ಕುರಿ.
ನೋಡ್ರಿ, ಇದೊಂದು ದೊಡ್ಡ ಕುರಿ, ಅದಕ್ಕೊಂದು 10 ml ಹಾಕ್ತಿದ್ವಿ ನೋಡ್ರಿ ಸ್ನೇಹಿತರೆ. ಎಣ್ಣೆ ಮಾತ್ರ ಯಾವ ಉಪಯೋಗ ಹಾಕಂಗಿಲ್ಲ ಸ್ನೇಹಿತರೆ. ಒಳ್ಳೆ ರಿಸಲ್ಟ್ ಇರೋ ಔಷಧಿಗಳನ್ನು ನಾವು ಹಾಕ್ತೀವಿ. ನಮ್ಮ ಕುರಿ ಕೆಲಸ ಮಾಡಿಂದ ಮಾತ್ರ ಯೂಟ್ಯೂಬ್ ಚಾನಲ್ಗೆ ಬಿಡೋದು ನಾವು. ಯುನಿಕ್ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ ಇರೋದೇ ನಿಮಗಾಗಿ ಸ್ನೇಹಿತರೆ. ಇದೇ ಥರ ಒಳ್ಳೊಳ್ಳೆ ವಿಡಿಯೋ ಬರ್ತೈತೆ ನಮ್ಮ ಯೂನಿಕ್ ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ನಾಗ. ನಮ್ಮ ಯೂನಿಕ್ ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಈ ಎಣ್ಣೆ ಹಾಕಿಂದ ಸ್ನೇಹಿತರೆ ಕುರಿ ಯಾವ ಥರ ಮೇಯ್ತೇವೆ ಅನ್ನೋದು ತೋರಿಸ್ತೀನಿ. ಮರಿ ಕುರಿ ಇದಾಗನ ತೋರಿಸ್ತೀನಿ, ಯಾವ ನಮೂನಿ ಮರಿ ಬೀಳ್ತಾವ ಅನ್ನೋದು
ಸಂಪೂರ್ಣ ಮಾಹಿತಿ ಕೊಡಲಾಗುವುದು ಸ್ನೇಹಿತರೆ. ಈ ಚಾನಲಲ್ಲಿ ಮರಿಗಾಗಲಿ, ಕುರಿಗಾಗಲಿ, ಆಡಿಗಾಗಲಿ ಎಲ್ಲದರ ಬಗ್ಗೆ ಮಾಹಿತಿ ಕೊಡ.
ಮುಂದೆ ಎಣ್ಣೆ ಹಾಕಿಂದ ರಿಸಲ್ಟನ್ನು ತೋರಿಸ್ತೀನಿ ಸ್ನೇಹಿತರೆ. ಕುರಿಗೆ ವಿಡಿಯೋ ಮಾಡಿ ಯೂಟ್ಯೂಬ್ ಚಾನಲಿಗೆ ಬಿಡ್ತೀನಿ, ಆಮೇಲೆ ನಿಮ್ಗೆ ಗೊತ್ತಾಗತ್ತಿ. ಅಲ್ಲಿ ತನಕ ನೀವು ಎಣ್ಣೆ ಯೂಸ್ ಮಾಡಬೇಡ್ರಿ. ನಾನು ಎಣ್ಣೆ ಕೆಲಸ ಮಾಡಿಂದ ಬೇಕಾದ್ರೆ ನೀವು ಯೂಸ್ ಮಾಡಂತೀರಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.